ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷನ್ ಟ್ರ್ಯಾಕರು ಸ್ಮೂತಾಗಿ ವರ್ಕ್ ಆಗ್ತಾ ಇಲ್ವಾ? ಸ್ಮೂತಾಗಿ ವರ್ಕ್ ಆಗಿಲ್ಲ ಅಂದರೆ ಏನು ಮಾಡಬೇಕು ಅಂತೇಳಿ ಮುಂದೆ ತೋರಿಸ್ಕೊಡ್ತೀನಿ. ಸೊ ನಾನು ಓಪನ್ ಮಾಡಿದ್ದೀನಿ, ಎಷ್ಟೋ ತನಕ ಆಯಿತು ಓಪನ್ ಆಗ್ತಾಯಿಲ್ಲ. ಸೊ ನೋಡಿ, ಈಗೂ ಅಷ್ಟೇ ಸುಮಾರು ಹೊತ್ತು ತಗೊಳುತ್ತೆ. ಸೊ ಈಗೂ ಅಷ್ಟೇ syncing for data for today ಅಂತ. ಸೊ ನೀವೇನು ಮಾಡಿ, ಪೋಷನ್ ಟ್ರ್ಯಾಕರಿಗೆ ವಾಪಸ್ ಬಂದು ಆ್ಯಪ್ ಇನ್ಫೋ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮ ಸ್ಟೋರೇಜಲ್ಲಿ ತೋರಿಸುತ್ತೆ ಜಾಸ್ತಿ ಇದೆ ಅಂತ ಹೇಳಿ, ಸ್ಟೋರೇಜ್ ಜಾಸ್ತಿ ಇದೆ ಅಂತೇಳಿ. ಸೊ ಕೆಳಗಡೆ ಕ್ಲಿಯರ್ ಡಾಟಾ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಯರ್ ಆಲ್ ಡಾಟಾ ಅಂತೇಳಿ ಕ್ಲಿಕ್ ಮಾಡಿ ಮತ್ತು ಓಕೆ ಕೊಡಿ. ಇದರಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ, ನಮ್ಮ ಯಾವ ಡೀಟೇಲ್ಸು ಇದು ಡಿಲೀಟ್ ಆಗೋದಿಲ್ಲ. ಬಟ್ ಕೆಲವೊಂದು ಸೂಕ್ಷ್ಮಗಳನ್ನು ಅದನ್ನು ಡಿಲೀಟ್ ಮಾಡಿ ಕ್ಲೀನಾಗಿ ಇಟ್ಕೊಳ್ಳುತ್ತೆ. ಅಂದರೆ ಸ್ಮೂತಾಗಿ ವರ್ಕ್ ಮಾಡಲಿಕ್ಕೆ ಇದು ಟ್ರ್ಯಾಕರು ಆ್ಯಪ್ ಇದೆಯಲ್ಲ, ವರ್ಕ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಮತ್ತು ಪೋಷನ್ ಟ್ರ್ಯಾಕರಿಗೆ ವಾಪಸ್ ಬರ್ತಾಯಿದ್ದೀನಿ. ಸೊ ಬಂದಾದಮೇಲೆ ಮತ್ತೆ ಓಪನ್ ಆಗುತ್ತೆ, ಈ ಥರ ಓಪನ್ ಆಗುತ್ತೆ. ಅಂಗನವಾಡಿ ವರ್ಕಲ್ಲಿ ಮೇಲೆ ಕ್ಲಿಕ್ ಮಾಡಿ, ಆ್ಯರೋ ಮಾರ್ಕ್ ಮೇಲೆ ಮಾಡಿ, ಮತ್ತೆ ಆ್ಯರೋ ಮಾರ್ಕ್ ಕ್ಲಿಕ್ ಮಾಡಿ. ಸೊ ಡನ್, ಇಲ್ಲಿ ಮುಗೀತು. ನೆಕ್ಸ್ಟು ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ. ಆಮೇಲೆ ಲಾಗಿನ್ ಕೊಡಿ. ನಿಮ್ಗೆ ಲ್ಯಾಂಗ್ವೇಜು ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈಗೇನು ಮಾಡಬೇಕು, ಯೂಸರ್ ನೇಮು ಪಾಸ್ವರ್ಡು ಕೊಡಬೇಕಾಗತ್ತೆ. ಕೊಟ್ಟಾದಮೇಲೆ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದು ಓಪನ್ ಆಗುತ್ತೆ. ಪೋಷನ್ ಟ್ರ್ಯಾಕರ್ ಡಿವೈಸನ್ನು ಲೊಕೇಶನ್ ಕೇಳ್ತಾ ಇದೆ. ಸೊ ಲೊಕೇಶನ್ ಆನ್ ಮಾಡಿದ್ರೆ ಮಾತ್ರ ಕೆಲವೊಂದು ಸತಿ ಸ್ಮೂತಾಗಿ ವರ್ಕ್ ಆಗುತ್ತೆ. ಸೊ ಏನು ಮಾಡಿ, ಲೊಕೇಶನ್ ಕೊಡಿ. ವೈಲ್ ಯೂಸಿಂಗ್ this app ಅಂತಾನೆ ಲೊಕೇಶನ್ ಮೇಲೆ ಕೊಡಿ, ಆಯಿತಾ? ಸೊ ಈಗ ಓಪನ್ ಆಗುತ್ತೆ, ಇವತ್ತಿಂದ ಇದರಲ್ಲಿ ಓಪನ್ ಆಗುತ್ತೆ. ಸೊ ಓಪನ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಅಂತ ಕೊಡಿ. ಸೊ ಚಿಲ್ಡ್ರನ್ಸ್ ಗ್ರೂಪ್ ಫೋಟೋ ಬರುತ್ತೆ, ಅಟೆಂಡೆನ್ಸ್ ಬರುತ್ತೆ. ಫೋಟೋ ತೆಗೆದ್ರೆ ಫೋಟೋ ತೆಗೆದು ಪ್ರೊಸೀಡ್ ಕೊಡಿ, ಸ್ಕಿಪ್ ಆದರೆ ಸ್ಕಿಪ್ ಕೊಡಿ. ಸೊ ನಿಮಗೆ ಗೊತ್ತಿಲ್ಲ ಅಂದರೆ, ಸ್ಕಿಪ್ ಹೆಂಗೆ ಮಾಡೋದು ಗೊತ್ತಿಲ್ಲ ಅಂದರೆ ನಿಮಗೆ ಹಿಂದಿನ ವೀಡಿಯೋದಲ್ಲಿ ತಿಳಿಸಿದ್ದೀನಿ, ಅಲ್ಲಿ ಹೋಗಿ ನೋಡಿ. ಸೊ ಇವತ್ತಿನ ಪ್ರೋಗ್ರಾಮು ECCD ಬಗ್ಗೆ ಮಾಡೋಣ. ಅಲ್ಲಿ ಮುಂದೆ ನೆಕ್ಸ್ಟ್ ಹೋಗಿ PDF ಇರುತ್ತೆ, PDF download ಮಾಡ್ಕೊಳ್ಳಿ. ನೆಕ್ಸ್ಟು PDF ಇದ್ದರೆ ಮತ್ತೊಂದು PDF download ಮಾಡ್ಕೊಳ್ಳಿ. ಅಕಸ್ಮಾತ್ ವೀಡಿಯೋ ಇಷ್ಟ ಆಗಿಲ್ಲ ಅಂದರೆ ಮತ್ತೊಂದು ಕೆಳಗಡೆ PDF ಇರುತ್ತೆ, ಸೊ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಅದನ್ನು ನೋಡಿಕೊಂಡು ನಿಮ್ಮ ಮಕ್ಕಳಿಗೆ ನೀವು ಹೇಳ್ಕೊಡಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಇದು ಮುಗೀತು. ನೀವು ಅಟೆಂಡೆನ್ಸು ಹಾಕಿ, ಎಷ್ಟು ಮಕ್ಕಳು ಬಂದರೆ ಬೆಳಗ್ಗೆ, ಮಧ್ಯಾಹ್ನ ಎಷ್ಟು ಬಂದರೆ ಅದಿಷ್ಟು ಹಾಕಿ, ಅಲ್ಲಿ ಮುಗೀತು. ECC learning successfully ಮುಗೀತು. ಇವತ್ತಿನ ಟ್ರ್ಯಾಕರ್ದಲ್ಲಿ ಇದೆಲ್ಲ ಮುಗೀತು. ಇವತ್ತೆಲ್ಲ ಹಾಕಿ ಮುಗಿಸ್ಕೊಳ್ಳಿ. ಇವತ್ತಿನ ಪೋಷನ್ ಟ್ರ್ಯಾಕರ್ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ಕೊಳ್ಳಿ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.